ಶಿರಸಿ ಬಂದು ಮಾರಿಕಾಂಬ ದೇವಸ್ಥಾನ ಹೋಗಿ ಉಂಚಳ್ಳಿ ಫಾಲ್ಸಿಗೆ ಬಂದಿದ್ದೀನಿ. ಆಲ್ಮೋಸ್ಟ್ 6 ಗಂಟೆ ಆಗಿಬಿಟ್ಟಿದೆ. 5:45 ಎಂಟ್ರಿಯಲ್ಲಿ 6 ಗಂಟೆ ಒಳಗೆ ಬರಬೇಕು ಅಂತ ಹೇಳಿದ್ದಾರೆ. ಆಗಲ್ಲ, ಬಟ್ ಒಂದು 5-10 ನಿಮಿಷ ಹೆಚ್ಚು ಕಡಿಮೆ ಹೋಗ್ಬೇಕು. ಬಟ್ ಹೋಗೋ ದಾರಿ ತುಂಬ ಚೆನ್ನಾಗಿದೆ. ಕಾಡು ಮಧ್ಯೆ ಹೋಗ್ತಾ ಇದ್ದೀನಿ. ಚೆಕ್ ಪೋಸ್ಟಿಂದ 100 ಮೀಟರ್ಸ್ ಇಳಿದು ಹೋಗಬೇಕು. ಏನಿಲ್ಲ, ಹತ್ರನೇ ಇದೆ. ಫಾಲ್ಸ್ ಸೌಂಡ್ ಕೇಳಿಸ್ತಾ ಇದೆ ಆಲ್ರೆಡಿ. ಉಂಚಳ್ಳಿ ಫಾಲ್ಸ್ ಬಂದು ಶಿರ್ಸಿಯಿಂದ 35, ಅರೌಂಡ್ 35 ಆಗುತ್ತೆ. ಹೇರೂರಿಂದ 6-7 ಕಿಲೋಮೀಟರ್ಸ್ ಆಗುತ್ತೆ. ಫಾಗ್ ಎಲ್ಲ ಇದೆ. ಫಾಲ್ಸ್ ನೀರೇ ಕಾಣ್ತಾ ಇರೋದು ಅನ್ಸುತ್ತೆ. ವ್ಯೂ ಇದ್ರೆ ಸಾಕು. ಅಲ್ಲಿಂದ ಬಂದಿದ್ದೀನಿ. ದೇವರೇ ಪ್ಲೀಸ್.
ಇದೇ ಸ್ವರ್ಗ, ಇದೇ ಪ್ರೀತಿ.
ಬರೀ ಫಾಗೇ ಇದೆ. ಬರೀ ಫಾಗೇ ಇದೆ. ಕೆಳಗೆ ಹೋಗ್ತಾ ಇದ್ದೀನಿ, ನೋಡೋಣ. ವ್ಯೂ ಸಿಕ್ಕರೆ I'll be happy. Let's see. ಇನ್ನು ಸ್ವಲ್ಪ ದೂರ ಇದೆ ಅನಿಸುತ್ತೆ, ಹೋಗಿ ನೋಡ್ತೀನಿ. ಬಂದೆ ಕೆಳಗಿಲ್ಲಿ ವ್ಯೂ ಅಷ್ಟೇನಿಲ್ಲ, ಬರೀ ಅಷ್ಟೇ ಕಾಣ್ತಾ ಇದೆ. ಫುಲ್ ಗಾಳಿಗೆ ಮಳೆ ಹನಿ ಬಂದಾಗ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ ವೆದರ್, ಚೆನ್ನಾಗಿ ಅನಿಸ್ತಾ ಇದೆ. ಸಖತ್ತಿದೆ ಫಾಲ್ಸ್. ಸ್ವಲ್ಪ ಬಿಸಿನೀರು ಹಾಕಿ ಬರ್ಬೇಕಿತ್ತು ಅಂತ ಅನಿಸ್ತಾ ಇದೆ. ಯಾರು ಇಲ್ಲ. ನಾನಂತೂ ಬಹಳ ಹುಷಾರಾಗಿರ್ತೀನಿ ಹೋಗ್ಬೇಕಾದ್ರೆ, ಕಾಲು ಜಾರಿದ್ರೆ ತುಂಬಾ ಕಷ್ಟ. ಸೊ ಸನ್ಲೈಟ್ ಇಲ್ಲಿದೆ, ಸ್ವಲ್ಪ ಇರೋ ಹಾಕಿ ಬರ್ಬೇಕಿತ್ತು ವ್ಯೂ ಸಿಗೋದು. ಹೋಗ್ಲಿ, ಒಳ್ಳೆ ಕೊನೆಗೂ ವ್ಯೂ ಸಿಕ್ತು, ಖುಷಿ ಆಯ್ತು. ಬಂದಿದ್ದಕ್ಕೂ ಏನು ವೇಸ್ಟ್ ಆಗಿಲ್ಲ. ಬರ್ತೀವಿ.
ಇದೇ ಸ್ವರ್ಗ, ಇದೇ ಪ್ರೀತಿ, ಇದೇ ಖುಷಿ. ನಿನ್ನಿಂದ, ನಿನ್ನಿಂದ ಇದೇ ಸ್ವರ್ಗ.